ಹೋಗುವಾಗ ಇನ್ನೇನೋ ಭೂಕಂಪ ಬಂದ್ರೆ ನಮ್ ಕೈಯಲ್ಲಿಲ್ಲಪ್ಪ, ಏನೋ ಕ್ಯಾನ್ಸರ್ ಬಂತಪ್ಪ ನಮ್ ಕೈಯಲ್ಲಿಲ್ಲಪ್ಪ, ಆಯ್ತು. ಗಾಡಿಗಳಲ್ಲಿ ನಾವು ಅಪಘಾತ ಮಾಡ್ಕೊಳ್ಳೋದು ನಮ್ ಕೈಯಲ್ಲಿದೆ ಸಾಕಷ್ಟು. ಹುಷಾರಾಗಿ ಓಡಿಸ್ಬೇಕು, ನಿಧಾನವಾಗಿ ಓಡಿಸ್ಬೇಕು. ಇವೆಲ್ಲ ಕೂಡ ನೀವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೂ, ನಮ್ಮ ಮಾಧ್ಯಮ ಮಿತ್ರರಿಗೆ, ಇವಾಗೆಲ್ಲ ಊಟದ ಆಯೋಜನೆ ಕೂಡ ಮಾಡಿದ್ದಾರೆ. ನೀವೆಲ್ಲ ಕೂಡ ಹೆಲ್ಮೆಟ್ ಅನ್ನು ತಗೊಂಡು ಊಟವನ್ನೆಲ್ಲ ಮಾಡಿ ನೀವು ಕ್ಷೇಮವಾಗಿ ನಿಮ್ಮ ಮನೆಗಳಿಗೆ ತೆರಳಬೇಕು. ಮನೆಗಳಿಗೆ ತೆರಳಿ ಎಲ್ಲರೂ ಫೇಸ್ಬುಕ್ ಇದೆಲ್ಲ ನೋಡ್ತೀರಾ, ಫೇಸ್ಬುಕ್ ಇನ್ಸ್ಟಾಗ್ರಾಮು ಅಂತ ఉన్నాయప్ప చూస్తారా? రీల్స్ చాలా చూస్తారు కదా ఇప్పుడు రీల్స్. ఆ రీల్స్ ముప్పై సెకండ్లు అంతే చేస్తా ఉంటారు, ఒక నిమిషం కూడా చూసేవాళ్ళు లేదు ఇప్పుడు, ಅಲ್ಲೇನ್ರಿ? ಹಾಗಾಗಿ ನೀವೆಲ್ಲ ಕೂಡ ಇವತ್ತು ಹೋದ್ಮೇಲೆ ನಾನ್ ನೋಡ್ಬೇಕಪ್ಪ ನೀವೆಲ್ಲ. ಈಗ ನನ್ನ ಫೇಸ್ಬುಕ್ ಎಲ್ಲರಿಗೂ ಗೊತ್ತಿದ್ಯಾ? ಹರಿವರ್ದು ಗೊತ್ತಿದೆ ಅಲ್ವಾ? ನಮ್ಮ ಫೇಸ್ಬುಕ್ ಅಲ್ಲಿ ನೀವು, ನಾನು ಕೇಳ್ತೀನಿ ಈಗ, ಯಾರೆಲ್ಲ ಈ ಎರಡು ಪಂಚಾಯಿತಿಯಲ್ಲಿ ಹೆಲ್ಮೆಟ್ ಹಾಕೊಂಡು ಫೋಟೋ ಹಿಡಿಸ್ಕೊಂಡು ನನಗ್ ಕಳಿಸ್ಬೇಕು. ನೀವು ಕಳಿಸ್ತೀರೇನಪ್ಪ? ಈಗ ಸುಮಾರು ಎರಡು ಸಾವಿರನೋ ಎಷ್ಟು ಕೊಡ್ತೀರಿ ಇವತ್ತು? ಮೂರ್ ಸಾವಿರನೋ? ಎರಡು ಸಾವಿರಕ್ಕೂ ಮೇಲೆ ಈಗ ಹೆಲ್ಮೆಟ್ ಕೊಡ್ತಾರೆ. ಈ ಎರಡು ಸಾವಿರ ಫೋಟೋ ನನಗೆ ಅಪ್ಲೋಡ್ ಆಗ್ಬೇಕು, ನನ್ನ ಫೇಸ್ಬುಕ್ ಕಳಿಸ್ಬೇಕು. ಕಳಿಸ್ತೀರಾ? ಆಗ ನನಗೆ ನಂಬಿಕೆ ಬರ್ತದೆ ನೀವೆಲ್ಲ ಯೂಸ್ ಮಾಡ್ತೀರಿ ಅಂತ. ಆಗ್ಬೋದಾ? ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ಶುಭ ಶುಭಾಶಯಗಳು. ಹೊಸ ನಮ್ಮೆಲ್ಲರ ಹಬ್ಬ ಅದು, ರೈತರ ಹಬ್ಬ ಅಲ್ಲೇನಪ್ಪ ಸಂಕ್ರಾಂತಿ. ಸಂಕ್ರಾಂತಿ అంటే ರೈತರ పండుగ. ಎಲ್ಲ ರೈತರಿಗೆ ಸಂತೋಷ ಕೊಡುವಂತ ಒಂದು ಕ್ಷಣ ಮತ್ತು ಒಂದು ಸಮಯ ಅದು. ಯಾಕೆಂದ್ರೆ ನಾವು ಬೆಳೆದಿರ್ತಕ್ಕಂಥ ಬೆಳೆಗಳೆಲ್ಲ ಕೂಡ ಕಟಾವು ಮಾಡುವಂತ, ಕಟಾವು ಮಾಡಿ ಮನೆಗಳಿಗೆ ತಂದ್ಕೊಂಡಿರ್ತೀವಿ. ಮಾರ್ಕೆಟ್ ಹಾಕುವಂತ ಸಮಯ ಇದೆಲ್ಲ ಕೂಡ. ಅಂದ್ರೆ ಕೈ ತುಂಬಾ ಹಣ ಸಿಕ್ಕುವಂಥದ್ದು ರೈತರಿಗೆ. ಹಾಗಾಗಿ ಎಲ್ಲ ಸಂಕ್ರಾಂತಿ ಹಬ್ಬದ ಹೊಸ ವರ್ಷದ ಎಲ್ಲ ಶುಭಾಶಯಗಳು ನಿಮಗೆಲ್ಲ ಕೂಡ. ನಿಮ್ಮ ಮನೆಯಲ್ಲಿ ನಿಮ್ಮೆಲ್ರಿಗೂ ಕೂಡ ಸಮೃದ್ಧಿ, ಸಂತೋಷ, ಸುಖ, ನೆಮ್ಮದಿ, ಆರೋಗ್ಯ ದೇವರು ದಯಮಾಡ್ಲಿ ಅಂತೇಳಿ ನಾನು. ಹಾಗಾಗಿ ಬಂಧುಗಳೇ, ಇವತ್ತು ಸಂತೋಷವಾಗಿ ನೀವು ಈ ಹೆಲ್ಮೆಟ್ಗಳನ್ನೆಲ್ಲ ತೆಗೆದುಕೊಂಡು ಬಹಳ ದೆಹಲಿಯಿಂದ ತರಿಸಿದ್ದಾರೆ, ಅದು ನನಗೂ ಗೊತ್ತಿದೆ ಎಲ್ಲಿಂದ ತರಿಸಿದ್ದಾರೆ ಅಂತ. ಬಹಳ ಒಂದು ಉತ್ತಮ ಗುಣಮಟ್ಟದ, ಅದರ ಬಗ್ಗೆ ಏನು ಹಣದ ಬಗ್ಗೆ ಅವರು ವಿಚಾರ ಮಾಡಿಲ್ಲ.
ಬಹಳ ಅದು I S I mark ಇರುವಂತದ್ದು ಮಾನಾಮೂರ್ತಿ ಅವ್ರು ಹೇಳ್ಕೊಡ್ತಾ ಇದ್ದಾರೆ, I S I ಇದೆ ಅಣ್ಣ ಅಂತ. I S I ಅಂದ್ರೆ ಬಹಳ ಸ್ಟ್ಯಾಂಡರ್ಡ್ ಆಗಿರುವಂತದ್ದು, ಒಳ್ಳೆ ಗುಣಮಟ್ಟ ಇರತಕ್ಕಂಥ ಹೆಲ್ಮೆಟ್. ಅದನ್ನ ಪ್ರಾರಂಭದಲ್ಲಿ ಅವ್ರು ಅನ್ಕೊಂಡಿದ್ದು ಬರೀ ಹತ್ತಿಪ್ಪತ್ತು ಸಾವಿರ ಕೊಡೋಣ ಅಂತ. ಈಗ ವೇದಿಕೆ ಮೇಲೆ ಹೇಳ್ತಾ ಇದ್ರು, ಒಂದು ಪಂಚಾಯಿತಿಗೆ ಒಂದ್ ಸಾವಿರ ಎರಡು ಸಾವಿರನು ಬೇಕಾಗ್ಬೋದು, ನಲವತ್ ಸಾವಿರ ಆದ್ರೂ ಪರವಾಗಿಲ್ಲ ನಾನು ಕೊಡ್ತೇನೆ ಬಾಗೇಪಲ್ಲಿ ಕ್ಷೇತ್ರಕ್ಕೆ ಅಂತ ಹೇಳಿ. ಇಲ್ಲಿ ನೋಡಿ, ಇವತ್ತು ಎರಡು ಪಂಚಾಯಿತಿಯಲ್ಲಿ ಯಾವ ಮದುವೆಗೂ ಇಷ್ಟು ಜನ ಸೇರಲ್ಲ, ಇಷ್ಟು ಗಾಡಿಗಳು, ಅಷ್ಟು ಗಾಡಿಗಳಿದೆ ಇಲ್ಲಿ. ಯಾರಾದ್ರೂ ನೋಡಿದ್ರೆ ಇದು ಯಾರಪ್ಪ ದೊಡ್ಡ ಮದುವೆ ನಡೀತಾ ಇದೆ ಅಂತ. ಆದ್ರೆ ನನಗೊಂದ್ ಸಂತೋಷ, ಇಷ್ಟು ಜನ ನೀವು ಬಂದಿದ್ದೀರಲ್ಲ ಹೆಲ್ಮೆಟ್ ತಗೊಳ್ಳೋದಿಕ್ಕೆ, ಅಂದ್ರೆ ನಿಮ್ ಬಗ್ಗೆ ನಿಮ್ಗೆ ನೀವಿವತ್ತು ನೀವೆಲ್ಲ ಕೂಡ ಹುಷಾರಾಗಿದ್ದೀರಿ, ನೀವೆಲ್ಲ ಇವತ್ತು ಅರ್ಥ ಮಾಡ್ಕೊಂಡಿದ್ದೀರಿ ಹೆಲ್ಮೆಟ್ ನ ಅವಶ್ಯಕತೆ ಏನಿದೆ ಅನ್ನುವಂಥದ್ದು. ಅದು ಬಹಳ ಮುಖ್ಯ. ನಿಮ್ಗೆಲ್ಲ ಅರ್ಥ ಆಗಿದೆ ಅಲ್ಲ? ಈಗ ನಿಮ್ ಮಕ್ಳಾಗ್ಲಿ ಯಾರೇ ಆಗ್ಲಿ ಮನೆಯಿಂದ ఇక్కడ ಅಂಗಡಿ ತಾಕ್ ಪೈಯಕ್ಕೆ ಅಂಟ್ಕಪ್ಪ ಹೆಲ್ಮೆಟ್ ಅಂತಾರೆ, ఆడే ಸರ್ಕಲ್ పైడ్చింటారు. ఈత ఇంకా అదో క్రాస్ చేసే కంతేనప్ప అంటారు. క్రాస్ చేసేటప్పుడు ఎందుకు పోయిండారప్ప? పోయిండారా లేదా? అన్నా పాప అయితే నిలుచుకోనుండే గాడిలో అట్లే కొట్టుకొని వెళ్ళిపోయారు అంట. ఇవన్నీ నేను తమాష చెప్తలేదు, నా అనుభవంతో వచ్చిండే అట్లా సంగతులు ఇవన్నీ కూడా ఇవన్నీ కూడా నడిచిండే అట్లది మన క్షేత్రంలో. ಅದಕ್ಕೆ ನಾನು ಹೇಳುವಂಥದ್ದು, ನೀವೆಲ್ಲ ಕೂಡ ನಿಮ್ಮ ಜಾಗ್ರತೆ, ನಿಮ್ಮ ಆರೋಗ್ಯ, ನಿಮ್ಮ ಪ್ರಾಣ ನಿಮ್ ಕೈಯಲ್ಲಿ.